ಅಟ್ ಲೆವೆನ್ ಎ ಗೆ ಸ್ವಾಗತ. ನಾನು ಪೃಥ್ವಿರಾಜ್ ಆರ್ನಹಳ್ಳಿ. ಸಚಿವ ಯೋಗೇಶ್ವರ್ ಅವರ ವಿರುದ್ಧ ವಿಶ್ವನಾಥ್ ಅವರು ವಾಗ್ದಾಳಿಯನ್ನ ಮುಂದುವರಿಸಿದ್ದಾರೆ. ಈ ಸರ್ಕಾರದಲ್ಲಿ ಸಂಪುಟ ವಿಸ್ತರಣೆಯಾದಾಗಿನಿಂದ ಕೆಲವರ ಬಹಿರಂಗ ಸಮರ ಇನ್ನೂ ಕೂಡ ಮುಂದುವರೆದಿರುವಂಥದ್ದು. ಒಂದು ಯತ್ನಾಳ್, ಮತ್ತೊಂದು ವಿಶ್ವನಾಥ್ ಅವರ ಹೇಳಿಕೆಗಳು ಇನ್ನೂ ಕೂಡ ಮುಂದುವರಿತಾ ಇದ್ದಾವೆ. ಅದರಲ್ಲೂ ಸ್ಪೆಷಲಿ ವಿಶ್ವನಾಥ್ ಅವರಂತೂ ಯೋಗೇಶ್ವರ್ ಮತ್ತೆ ಯಡಿಯೂರಪ್ಪನವರ ವಿರುದ್ಧ ವಾಗ್ದಾಳಿಯನ್ನ ಮುಂದುವರಿಸಿದ್ದಾರೆ. ಸಚಿವ ಹೇಗಿರಬೇಕು ಅನ್ನೋದನ್ನ ಪ್ರಶ್ನಿಸ್ತಾ ಇದ್ದೇವೆ, ಮಾತಾಡ್ಲಿಕ್ಕೆ ಹೋದವರನ್ನ ವಿಲನ್ ಮಾಡ್ತಿದ್ದಾರೆ ಅಂತ ಕೂಡ ಹೇಳಿದ್ದಾರೆ. ಯೋಗೇಶ್ವರ್ ಮಂತ್ರಿ ಮಾಡುವಂತ ಅನಿವಾರ್ಯತೆ ಏನಿತ್ತು? ನಾಗೇಶ್ ಹಕ್ಕನ್ನ ಕಿತ್ತುಕೊಂಡಿದ್ದು ಸರಿಯಲ್ಲ. ಹುಬ್ಬಳ್ಳಿಯಲ್ಲಿ ಪರಿಷತ್ನ ಸದಸ್ಯ ವಿಶ್ವನಾಥ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬಿಎಸ್ವೈ ನಾಯಕತ್ವದ ಬಗ್ಗೆ ನಾನು ಪ್ರಶ್ನಿಸಲ್ಲ, ಅವರ ನಡವಳಿಕೆಗಳ ಬಗ್ಗೆ ನನ್ನ ಪ್ರಶ್ನೆ ಇದೆ. ಸಿಡಿ ಸಿಡಿದಾಗ ಎಲ್ಲ ಸತ್ಯವೂ ಕೂಡ ಗೊತ್ತಾಗುತ್ತೆ ಅಂತ ವಿಶ್ವನಾಥ್ ಹೇಳಿದ್ದಾರೆ.
ಅದು ಸರ್ಕಾರ ಅಲ್ಲ. The cabinet minister is a government. ಆ ಕ್ಯಾಬಿನೆಟ್ ಮಿನಿಸ್ಟರ್ ಹೇಗಿರಬೇಕು ಅಂತಕ್ಕಂಥದ್ದನ್ನ ನಾವು ಅದನ್ನೇ ಪ್ರಶ್ನೆ ಮಾಡ್ತಾ ಇದ್ದೀವಿ. ಬ್ಲ್ಯಾಕ್ ಮೇಲ್ ಮಾಡಿ ಮಂತ್ರಿಗಿರಿ ತಗೊಂಡಿದ್ದಾರೆ, ಇದೆಲ್ಲ ಒಳ್ಳೆಯದು ಅಲ್ಲ ಇದೆಲ್ಲ. Because ಒಂದು ಸರ್ಕಾರದಲ್ಲಿ ಒಬ್ಬ ಮಂತ್ರಿ ಅಂತ ಅಂದ್ರೆ ಒಬ್ಬ ಆ ಮಂತ್ರಿ ಆಗಿರೋನ್ ಮೇಲೆ ಒಂಬತ್ತು ಸಾವಿರದ ಏಳುನೂರ ಮೂವತ್ತೊಂದು ಕೇಸ್ ಇದ್ದಾವೆ, ಇಂಡಿವಿಜುವಲ್ ಕೇಸಸ್. ನಾನು ಯಡಿಯೂರಪ್ಪನವರ ನಾಯಕತ್ವ ಪ್ರಶ್ನೆ ಮಾಡ್ತಾ ಇಲ್ಲ. ಯಡಿಯೂರಪ್ಪನವರು ಇವತ್ತೇನು ಮುಖ್ಯಮಂತ್ರಿ ಆಗಿದ್ದಾರೆ, ಆ ನಾಯಕತ್ವಕ್ಕೆ ಪೂರಕವಾಗಿ ಕೆಲಸ ಮಾಡಿರೋನು ನಾನು. ಹಾಗಾಗಿ ಯಡಿಯೂರಪ್ಪನವರ ನಾಯಕತ್ವ ನಾನು ಪ್ರಶ್ನೆ ಮಾಡ್ತಾ ಇಲ್ಲ, ನಡವಳಿಕೆಗಳನ್ನು ಪ್ರಶ್ನೆ ಮಾಡ್ತೀನಿ. BJP ನಾಯಕತ್ವದ ನಡವಳಿಕೆಗಳ ಬಗ್ಗೆ ಮಾತಾಡ್ತೀನಿ ಹೊರತು ನಾನು ಯಾವುದೇ ಪಾರ್ಟಿ ಬಗ್ಗೆ ಮಾತಾಡ್ಲಿಕ್ಕೆ ಹೋಗಲ್ಲ. Because party ಪಾರ್ಟಿನೇ, ಪಾರ್ಟಿ ಒಳ್ಳೇದಾಗೋದು ಕೆಟ್ಟದಾಗೋದಿಲ್ಲ ಈ ನಾಯಕರುಗಳಿಂದಾನೇ ತಾನೇ. ಸಿ ಡಿದು ನನಗಿಂತ ಹೆಚ್ಚಾಗಿ ಯತ್ನಾಳವ್ರಿಗೆ ಗೊತ್ತಿದೆ, ಅವ್ರನ್ನ ಕೇಳಿದ್ರೆ ಒಳ್ಳೇದು. ಹ್ಮ್
ಈಗ ಯಾರೆಲ್ಲ ಬಿಡುಗಡೆ ಮಾಡ್ತಾ ಇದ್ದಾರೆ?
ಏನೋ ಬಹಳ ಜನದ ಹತ್ರ ಇದೆ ಅಂತ ಹೇಳ್ತಿದ್ದಾರೆ, ನನಗೂ ಸರಿ ಗೊತ್ತಿಲ್ಲ. ಸಿಡಿದಾಗ್ಲೇ ತಾನೇ ಗೊತ್ತಾಗೋದು ಅದ್ರೊಳಗೆ ಏನಿದೆ ಅಂತೇಳಿ.
ಅಲ್ಲ, ನಿಮಗೊಂದ್ ಸ್ವಲ್ಪ ಮಾಹಿತಿ ಸಿಕ್ಕಿರ್ಬೋದಲ್ಲ.
ಸಿಡಿಯೋ ಏ ಇಲ್ಲ, ಸಿಡಿಯೋಕ್ ಮುನ್ನ ಗೊತ್ತಾಗಲ್ಲ, ಸಿಡಿದ ಮೇಲೆ ಗೊತ್ತಾಗುತ್ತೆ ಏನಿದೆ ಅದ್ರೊಳಗೆ.
ಇನ್ನು ನಮಗಾಗಿ ಯೋಗೇಶ್ವರ್ ಅವರು ಸಾಲಗಾರರಾಗಿದ್ದಾರೆ. ಸೈನಿಕರ ಪರವಾಗಿ ಬ್ಯಾಟ್ ಬೀಸಿದಂತ ಸಾಹುಕಾರ್ಗೂ ಕೂಡ ಟಾಂಗನ್ನ ಕೊಟ್ಟಿದ್ದಾರೆ. ಸಾಹುಕಾರ ಹೇಳಿಕೆಗೆ ವಿಶ್ವನಾಥ್ ಟಾಂಗನ್ನ ನೀಡಿರುವಂತದ್ದು. ಯಾಕೆಂದ್ರೆ ಇಲ್ಲಿ cp yogeeshwar ಅವರು ಪ್ರಮುಖವಾಗಿ ಸಚಿವರಾಗ್ಲಿಕ್ಕೆ ಪ್ರಮುಖ ಕಾರಣ ಅಂದ್ರೆ ರಮೇಶ್ ಜಾರಕಿಹೊಳಿ ಅವರು, ಜಲಸಂಪನ್ಮೂಲ ಸಚಿವ. ಇನ್ನ cp yogeeshwar ಅವರ ಪರವಾಗಿ ಮಾತನಾಡ್ತಾನೆ ಇರುವಂತ ರಮೇಶ್ ಜಾರಕಿಹೊಳಿ ಅವರಿಗೆ ಟಾಂಗನ್ನ ಕೊಟ್ಟಿದ್ದಾರೆ ವಿಧಾನ ಪರಿಷತ್ನ ಸದಸ್ಯ ವಿಶ್ವನಾಥ್. cp yogeeshwar ಸರ್ಕಾರ ರಚನೆಗೆ ಕಾರಣರಾಗಿದ್ರ? ಯೋಗೇಶ್ವರ್ ಮಂತ್ರಿ ಮಾಡುವಂತ ಅನಿವಾರ್ಯತೆ ಏನಿತ್ತು? ನಾಗೇಶ್ ಹಕ್ಕನ್ನ ಕಿತ್ತುಕೊಂಡಿದ್ದು ಸರಿ ಇದೆಯಾ ಅಂತ ಪ್ರಶ್ನೆ ಮಾಡಿದ್ದಾರೆ.
ಯೋಗೇಶ್ವರ್ ಯೋಗೇಶ್ವರ್ ಅವರು ಅವತ್ತು ಯಾಕೆ ಬೇಕಾದವ್ರಿಗೆ ಸಾಲ ಮಾಡ್ಕೊಂಡು ತನ್ನ ಮನೆ ಮೇಲೆ ಒಂಬತ್ತು ಕೋಟಿ ಸಾಲ ತಂದ, ತನ್ನ ಸ್ವಂತ ಆಸ್ತಿ ಮೇಲೆ ಕಡೆ ಎಮ್ ಟಿ ಬಿ ಕಡೆ ರೊಕ್ಕ ದುಡ್ಡು ತಂದ, ಯಾಕೆ ಬೇಕಾಯ್ತು ಅವಾಗ? ಯಾಕೆ ಬೇಕಾಯ್ತು? ಈ ಅವಾಗ ಅವಾಗ ಇಲ್ಲಿದ್ರಪ್ಪ ಅವ್ರೆಲ್ಲ ಕೇಳೋರ ಎಲ್ಲ ಸುಳ್ಳು. ಯೋಗೇಶ್ ಸಿಕ್ಕ ಕರೆಕ್ಟ್ ಅದ, ಒಳ್ಳೇದಾಗಿದೆ, ಎಲ್ಲ ಮಾಡಲಿ. ನಾವು ಅದಕ್ಕೆ ನಾವು ನಾವು ಯಾರು ಮಾತಾಡಿದ್ರು ಅವರು ನಮ್ಮ ನಮ್ಮ ಬೆನ್ನಿಂದ ಅದಾರಲ್ಲ ನೋಡ್ರಿ. ಕೆಲವೊಂದು ಶಾಸಕರು ಅವ್ರ ಆಸೆ ಮಾತಾಡೋದು ಯೋಗೇಶ್ವರ ಪಾತ್ರ ಭಾಳ ಅದ. ಈ ಯೋಗೇಶ್.
ರಮೇಶ್ ಜಾರಕಿಹೊಳಿ ಸಿ ಪಿ ಯೋಗೇಶ್ವರು ಒಂಬತ್ತು ಕೋಟಿ ಸಾಲ ಮಾಡಿ ಈ ಸರ್ಕಾರ ತಂದ ಅಂತ ಹೇಳ್ತಾರಲ್ಲ, ಛೇ ಛೇ, ನೋ, ಯಾರಾದ್ರೂ ಒಪ್ಪಕ್ಕಾಗುತ್ತ? ಹಾಗಾಗಿ ಅವ್ರವ್ರು ಬೇಕು ಏನೇನು ಬೇಕು ಮಾತಾಡ್ಕೊತಾ ಇದ್ದಾರೆ. ನಾ ಹೇಳ್ದಲ್ಲ, ಒಂದು ತ್ರೀ ಡೇಸಿಂದ ಈ ಮಾತುಗಳು ಇದೆಲ್ಲ ಒಂಥರ ನನಗೆ ಅಸಹ್ಯ ಹುಟ್ಟಿಸ್ಬಿಟ್ಟಿದೆ. ಅದಕ್ಕೆ ಮಾತಾಡೋದ್ರ ಬದಲು ಬರವಣಿಗೆಲೆ ಮಾಡ್ಬಿಡೋಣ ಅಂತ. Yes, shortly I am going to release my book Bombay Days. ಅಲ್ಲಿ ಏನಿದೆ ಎತ್ತಿದೆ ಗೊತ್ತಾಗುತ್ತೆ. ರಮೇಶ್ ಜಾರಕಿಹೊಳಿ.
ಶಾಸಕರ ವರ್ತನೆಗೆ ಸಚಿವ ಈಶ್ವರಪ್ಪ ಅವರು ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಮಂತ್ರಿಗಿರಿಗಾಗಿ ರಾಜಕಾರಣಿ ಆಗುವಂತದ್ದು ಸರಿಯಲ್ಲ, ಇದು BJP ನ ಎಂಬ ಅನುಮಾನ ಹುಟ್ಟುತ್ತಾ ಇದೆ ಅಂತ ಈಶ್ವರಪ್ಪನವರು ಬೇಸರವನ್ನ ವ್ಯಕ್ತಪಡಿಸಿರುವಂತದ್ದು. ಕೆಲವು ಶಾಸಕರು ಯಾವ ರೀತಿಯಾಗಿ ಬಂಡಾಯದ ಮಾತುಗಳನ್ನ ಆಡ್ತಾ ಇದ್ದಾರೆ ಅಂತ ನಿಮಗೂ ಕೂಡ ಗೊತ್ತಿದೆ. ಎಸ್ಪೆಷಲಿ ರೇಣುಕಾಚಾರ್ಯ ಅವರಾಗಿರ್ಬೋದು, ಅದರಲ್ಲೂ ಪ್ರಮುಖವಾಗಿ ವಿಶ್ವನಾಥ್ ಮತ್ತೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ ಹಿರಿಯ ಸಚಿವ ಈಶ್ವರಪ್ಪ. ಸಂಪುಟ ವಿಸ್ತರಣೆ ವಿಚಾರದಲ್ಲಿ ಅಸಮಾಧಾನ ಸಹಜ, ಆದ್ರೆ ಸೂಕ್ತ ಸ್ಥಳದಲ್ಲಿ ಸರಿಪಡಿಸ್ಕೊಳ್ಬೇಕು, ಹಾದಿ ಬೀದಿಲಿ ನಿಂತ್ಕೊಂಡು ಮಾತನಾಡುವಂಥದ್ದು ಸರಿಯಲ್ಲ ಅಂತ ಈಶ್ವರಪ್ಪನವರು ಹೇಳಿದ್ದಾರೆ.
ಈ ರೀತಿ ಬೆಳವಣಿಗೆ ನಮ್ಮ ಪಕ್ಷದ ಹಿತೈಷಿಗಳಿಗೆ ಯಾರಿಗೂ ಸಮಾಧಾನ ಆಗಕ್ಕೆ ಸಾಧ್ಯ ಇಲ್ಲ, ನನಗೂ ಸಮಾಧಾನ ಇಲ್ಲ. ರಾಜಕಾರಣ ಅಂತಂದ ತಕ್ಷಣ ಒಂದು ಮಂತ್ರಿ ಆಗೋದಕ್ಕೋಸ್ಕರ ರಾಜಕಾರಣಿ ಅನ್ನೋಂಥ ಭಾವನೆ ರಾಜಕೀಯ ಕ್ಷೇತ್ರದಲ್ಲಿ ಕೆಲಸ ಮಾಡ್ತೀವಿ ಅಂತ ಹೇಳ್ಕೊಳೋದಕ್ಕೆ ನಿಜಕ್ಕೂ ಕೂಡ ತುಂಬ ನೋವಾಗ್ತಾ ಇದೆ. ಇವತ್ತು ನಾನು ನಮ್ಮ ಯಾರ್ಯಾರು ಶಾಸಕರು ಮಂತ್ರಿಗಳಾಗಬೇಕು ಅಂತ ಅಪೇಕ್ಷೆ ಪಟ್ಟಿದ್ದಾರೋ ನಾನು ಅವ್ರಿಗೆ ಪ್ರಾರ್ಥನೆ ಮಾಡ್ತೀನಿ, ಈ ರೀತಿ ಒಂದು ಮಂತ್ರಿ ಸ್ಥಾನಕ್ಕೋಸ್ಕರನೇ ಇವ್ರು ರಾಜಕೀಯಕ್ಕೆ ಬಂದವರಲ್ಲ. ನಾನು ರಾಷ್ಟ್ರದ ಅಧ್ಯಕ್ಷರಿಗೆ, ರಾಜ್ಯ ಅಧ್ಯಕ್ಷರಿಗೆ, ಮುಖ್ಯಮಂತ್ರಿಗೆ ಬೇಕಾದ್ರೆ ನಾನು ಪ್ರಾರ್ಥನೆ ಮಾಡ್ತೇನೆ. ಈ ರೀತಿ ಸಮಸ್ಯೆಗಳನ್ನು ಯಾರು ಉಂಟು ಮಾಡ್ತಿದ್ದಾರೆ ಅವ್ರ ಬಗ್ಗೆ ಇವತ್ತಿಲ್ಲ ನಾಳೆ ಶಿಸ್ತು ಕ್ರಮವನ್ನು ತಗೋಬೇಕು ಅನ್ನೋಂಥ ಅವಕಾಶಗಳು ಬರಬಹುದು. ನಾನು ಯಾತಕ್ಕೆ ಹೇಳ್ತೀನಿ ಅಂದರೆ, ನಮ್ಮ ಕಾರ್ಯಕರ್ತರ ಮೇಲೆ ನಾವು ಶಿಸ್ತು ಕ್ರಮ ತಗೊಳ್ಳೋದು ನಮಗಂತೂ ಸಮಾಧಾನ ಇಲ್ಲ. ಅದಕ್ಕೋಸ್ಕರ ಇವತ್ತೇನು ಈ ಘಟನೆ ನಡೆದಿದೆ, ನಾವೆಲ್ಲರೂ ಕೂಡ ಒಂದು ರೀತಿಯ ದಿನ ಒಬ್ರಿಗೊಬ್ಬರು ಮಾತುಗಳ ಮುಖಾಂತರ ಟೀಕೆ, ಮುಖ್ಯಮಂತ್ರಿ ಟೀಕೆ, ಮುಖ್ಯಮಂತ್ರಿ ಕುಟುಂಬಕ್ಕೆ ಟೀಕೆ, ಅದೇ ರೀತಿ ಸಿ ಡಿ, ಇದನ್ನೆಲ್ಲ ಕೇಳಿ ನಿಜಕ್ಕೂ ಬಿ ಜೆ ಪಿನ ಇದು ಅನ್ನೋಂಥ ಒಂದು ಅನುಮಾನ ಆಗ್ತಾ ಇದೆ. ಅದಕ್ಕೋಸ್ಕರ ಯಾರ್ಯಾರು ಈ ದಿಕ್ಕಿನಲ್ಲಿ ಪ್ರಯತ್ನ ನಡೆಸ್ತಾ ಇದ್ದಾರೋ ತಕ್ಷಣ ನಿಲ್ಲಿಸಬೇಕು. ಈ ರೀತಿ ಬೆಳವಣಿಗೆ ನಮ್ಮ ಪಕ್ಷದ ಹಿತೈಷಿಗಳಿಗೆ ಯಾರಿಗೂ ಸಮ.
ಮೇನ್ ಆಗಿ ಮತ್ತೊಂದ್ ಕಡೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಮುಖ್ಯಮಂತ್ರಿಗಳ ವಿರುದ್ಧ, ಅವರ ಕುಟುಂಬದ ವಿರುದ್ಧ ವಾಗ್ದಾಳಿಯನ್ನ ಮುಂದುವರಿಸಿರುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯತ್ನಾಳ್ ವಿರುದ್ಧ ಸಂಸದ ರಮೇಶ್ ಜಿಗಜಿಣಗಿ ಅವರು ಕಿಡಿಕಾರಿದ್ದಾರೆ. ಬಿಎಸ್ವೈಗೆ ಅವರನ್ನು ಸೇರಿಸ್ಕೊಳ್ಬೇಡಿ ಅಂತ ಹೇಳಿದ್ದೆ ನಾನು, ಅವರನ್ನು ಕರ್ಕೊಂಬಂದಿದ್ದೆ ಯಡಿಯೂರಪ್ಪನವರು, ಮತ್ತೆ ಈಗ ಅನುಭವಿಸುವಂತಾಗಿದೆ ಅಂತ ಜಿಗಜಿಣಗಿ ಅವರು ಕೂಡ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಯಾಕಂದ್ರೆ ಇಲ್ಲಿ ಪ್ರಮುಖವಾಗಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ BJP ಪಕ್ಷಕ್ಕೆ ಮತ್ತೆ ಕರೆದುಕೊಂಡು ಬರುವಂತ ನಿಟ್ಟಿನಲ್ಲಿ ಯಡಿಯೂರಪ್ಪನವರ ಪಾತ್ರ ದೊಡ್ಡದಿದೆ ಅನ್ನೋದನ್ನ ಹೇಳಿರುವಂತದ್ದು ರಮೇಶ್ ಜಿಗಜಿಣಗಿ ಅವರು. ಬಾಯಿಗೆ ಬಂದಂತೆ ಮಾತನಾಡುವಂಥದ್ದು ಸರಿಯಲ್ಲ, ಅವರ ನೋವನ್ನ ಪಕ್ಷದ ವೇದಿಕೆಯಲ್ಲಿ ಪ್ರಸ್ತಾಪಿಸಬೇಕು. ವಿಜಯಪುರದಲ್ಲಿ ಸಂಸದ ರಮೇಶ್ ಜಿಗಜಿಣಗಿ ವಾಗ್ದಾಳಿಯನ್ನ ಮಾಡಿದ್ದಾರೆ ಬಸನಗೌಡ ಪಾಟೀಲ್ ಯತ್ನಾಳನ ವಿರುದ್ಧ. ಬಸನಗೌಡ ಪಾಟೀಲ್ ಯತ್ನಾಳರ ವಿರುದ್ಧ ಇಲ್ಲಿ ರಮೇಶ್ ಜಿಗಜಿಣಗಿ ಅವರು ವಾಗ್ದಾಳಿಯನ್ನ ಮಾಡಿದ್ದಾರೆ. ಅದು ಯಡಿಯೂರಪ್ಪನವರೇ ಈಗ ಅನುಭವಿಸುವಂತಾಗಿದೆ. ಅವರು ವಾಗ್ದಾಳಿಯನ್ನ ಮಾಡ್ತಾ ಇರುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಳಿಕೆಯನ್ನ ನೀಡಿದ್ದಾರೆ.
ಯಡಿಯೂರಪ್ಪನವರು ಹಿರಿ ಮನುಷ್ಯರು, ಅಂಥವ್ರಿಗೆ ಒಬ್ಬ ರಾಜ್ಯದ ಮುಖ್ಯಮಂತ್ರಿಗಳು, ನಾವೆಲ್ಲರೂ ಗೌರವ ಕೊಡ್ತೇವೆ ರಾಜ್ಯದ ಜನ, ಹೋಗ್ಬಿಟ್ಟು ಬಾಯಿಗೆ ಬಂದಂಗ ಬೈದ್ರೆ ಹೆಂಗೆ ಸಹಿಸ್ಕೊಳ್ಳೋದು? ಆದ್ರೆ ಇದೆಲ್ಲ ಆಗೋಕ್ಕಿಂತ ನೀವು ನಿಮಗೂ ಗೊತ್ತಿರಲಿ, ಬೆಂಗಳೂರಲ್ಲಿ ಯಡಿಯೂರಪ್ಪನವರು ಏರ್ಪೋರ್ಟ್ನಾಗ ಭೇಟಿ ಆದಾಗ ಯಾರ್ಯಾರು ನೀವು ಪಕ್ಷಕ್ಕೆ ತಗೋಬೇಕು ಅಂತ ಹೇಳಿ ನನ್ನ ಮುಂದೆ ಹೇಳಿದಾಗ, ಸಾಹೇಬ್ರೆ ನಿಮ್ ಕೈ ಮುಗಿತೀನಿ, ಈ ಇಂಥವ್ರನ್ನೆಲ್ಲ ತಗೋಬೇಡ್ರಿ, ಅವರು ಇಲ್ಲಿ ದಕ್ಕದಿಲ್ಲ, ನಮ್ ಜೊತೆ ನಿಮ್ ಜೊತೆ ದಕ್ಕದಿಲ್ಲ, ಆದ್ರೆ ನಮ್ಮ ಸ್ಥಾನದಾಗ ನಮಗೇನು ಮಾಡ್ಲಕ್ ಆಗುದಿಲ್ಲ, ಅವರು ರಗಡ್ ಹಿಂದೆ ಮಾಡಿ ಬಿಟ್ಟಾರ, ನಮಗೇನು ಮಾಡ್ಲಕ್ ಆಗೋದಿಲ್ಲ, ನಿಮಗೇ ಮೂಲ ಆಗ್ತಾರ ಅಂತಕ್ಕಂಥ ಮಾತ ನಾನು ಯಡಿಯೂರಪ್ಪನವರಿಗೆ ಬಹಳ ಸ್ಪಷ್ಟವಾಗಿ ಹಿಂದೆ ಹೇಳಿದ್ದ ಬೇಡ ಅಂತೇಳಿ. ಆದ್ರೆ ಇವತ್ತು ಅನುಭವಿಸ್ಲಾಕತ್ತಾರ.
ರಾಜ್ಯ BJP ಯಲ್ಲಿ ಸಿಡಿ ವಿಷಯದ್ದೇ ಸದ್ದು ಬಹಿರಂಗವಾಗ್ತಾ ಇರುವಂತದ್ದು. ಹೇಳಿಕೆಗಳಿಗೆ ಬ್ರೇಕ್ ಹಾಕ್ಲಿಕ್ಕೆ ಸೂಚನೆಯನ್ನ ನೀಡಲಾಗಿದೆ. ಶಾಸಕರು ಸಚಿವರಿಗೆ ರಾಜ್ಯಾಧ್ಯಕ್ಷರಿಂದ ತಾಕೀತು, ರಾಜ್ಯಾಧ್ಯಕ್ಷರು ತಾಕೀತನ್ನ ಮಾಡಿದ್ದವರಂತೆ. ಎಲ್ಲದನ್ನು ಮಾತಾಡ ಆಗ್ತಾ ಇದೆ ಎಲ್ಲರೂ ಕೂಡ. ಈಗ ರಾಜ್ಯಾಧ್ಯಕ್ಷರು ಎಂಟ್ರಿ ಕೊಡ್ತಾ ಇದ್ದಾರೆ. ಬಹಿರಂಗ ಹೇಳಿಕೆ ಹಾಕ್ಲಿಕ್ಕೆ ಬ್ರೇಕ್ ಹಾಕ್ಲಿಕ್ಕೆ ಸೂಚನೆಯನ್ನ ಕೊಟ್ಟಿದ್ದಾರಂತೆ BJP ಯ ರಾಜ್ಯಾಧ್ಯಕ್ಷರು. ಈ ಹಿಂದೆನೂ ಕೂಡ ಹೇಳಿದ್ರು, ಆದ್ರೆ ಕಂಟಿನ್ಯೂ ಆಗ್ತಾ ಇದೆ. ಶಿಸ್ತಿನ ಕ್ರಮ ಅನ್ನುವಂಥದ್ದು ಕೂಡ ಇಲ್ಲವ ಇಲ್ವಾ ಅನ್ನುವ ಪ್ರಶ್ನೆಯನ್ನ ಮಾಡುವಂತಿದೆ BJP ಪಕ್ಷ. ಯಾಕೆಂದ್ರೆ BJP ನಾಯಕರು ಹೇಳ್ಕೊಳ್ತಾರೆ, ಅವ್ರಿಗೆ ಅವರೇ ಹೇಳ್ಕೊಳ್ತಾರೆ ಇದು ಶಿಸ್ತಿನ ಪಕ್ಷ ಅಂತ. ಆ ಶಿಸ್ತಿನ ಪಕ್ಷದಲ್ಲಿ ಎಲ್ಲರೂ ಕೂಡ ಮಾತನಾಡ್ತಾನೆ ಇದ್ದಾರೆ, ಆ ಶಿಸ್ತಿನ ಹೇಳಿಕೆಯನ್ನ ಮುಂದುವರಿಸಿದ್ದಾರೆ. ಆದ್ರೂ ಕೂಡ ರಾಜ್ಯಾಧ್ಯಕ್ಷರು ಎಂಟ್ರಿ ಕೊಟ್ಟಿರಲಿಲ್ಲ. ಈಗ ರಾಜ್ಯಾಧ್ಯಕ್ಷರು ಎಂಟ್ರಿ ಕೊಡ್ತಾ ಇದ್ದಾರೆ. ಯಾರು ಅಶಿಸ್ತನ್ನ ಪ್ರದರ್ಶಿಸಬಾರ್ದು ಅನ್ನುವ ರೀತಿಯಲ್ಲಿ ಆ ಸೂಚನೆಯನ್ನ ಕೊಟ್ಟಿದ್ದಾರಂತೆ. ಸಿಡಿ ಹೇಳಿಕೆಯಿಂದ ಪಕ್ಷ ಮತ್ತೆ ಸರ್ಕಾರಕ್ಕೆ ಡ್ಯಾಮೇಜ್ ಆಗ್ತಾ ಇದೆ, ಮುಂದೆ ಮತ್ತಷ್ಟು ಹಾನಿಯಾಗುವಂತ ಸಾಧ್ಯತೆ ಇದೆ. ಹೇಳಿಕೆಗಳನ್ನ ನೀಡದಂತೆ ಕಟೀಲ್ ಅವರು ಸೂಚನೆ ಕೊಟ್ಟಿದ್ದಾರಂತೆ. ಇವರ ಸೂಚನೆಯನ್ನ ಎಷ್ಟರ ಮಟ್ಟಿಗೆ ಅವರ ಶಾಸಕರು ಆ ಪರಿಪಾಲಿಸ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕು.
ಮುಂದಿನ ದಿನಗಳಲ್ಲಿ ವಿಶ್ವನಾಥ್ ಮುನಿರತ್ನಗೆ ಅವಕಾಶ ಸಿಗಲಿದೆ ಅಂತ ಸಚಿವ ಎಂ ಟಿ ಬಿ ನಾಗರಾಜ್ ಅವರು ಹೇಳಿಕೆಯನ್ನು ನೀಡಿದ್ದಾರೆ. ತುಮಕೂರಿನಲ್ಲಿ ಮಾತನಾಡಿರುವಂತ ಅವರು, ಯಾವುದೇ ಖಾತೆ ಸಿಕ್ಕರೂ ಕೂಡ ನಿಭಾಯಿಸ್ತೇನೆ, ಯಾವುದೇ ಅಪೇಕ್ಷೆ ಇಲ್ಲ ಅಂತ ಹೇಳಿದ್ದಾರೆ.
ಹನ್ನೆರಡು ಮೂರು ಎಸ್ ಟಿ ಹೋರಾಟದ ಪಾದಯಾತ್ರೆ ಕಾಗಿನೆಲೆಯಿಂದ ಈಗಾಗಲೇ ಹನ್ನೆರಡು ಮೂರು ಗಂಟೆಗೆ ಪ್ರಾರಂಭ ಮಾಡಲಿಕ್ಕೆ ಅದನ್ನು ಉದ್ಘಾಟನೆ ಮಾಡಿ, ಆ ಉದ್ಘಾಟನೆ ಮೂಲಕ ಚಾಲನೆಯನ್ನು ಕೊಟ್ಟು ಸುಮಾರು ಮುನ್ನೂರ ನಲವತ್ತು ಕಿಲೋಮೀಟರ್ಗಳು ಇಪ್ಪತ್ತೊಂದು ದಿನಗಳ ಕಾಲ ಪಾದಯಾತ್ರೆಯ ಮೂಲಕ ಬೆಂಗಳೂರು ತಲುಪುವಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ಉದ್ಘಾಟನೆ ಮಾಡಲಿಕ್ಕೆ ಎಲ್ಲ ನಮ್ಮ ರಾಜ್ಯ ಸಮಾಜದ ಸಂಘ ಸಂಸ್ಥೆಗಳು, ಕೇಂದ್ರ ಮತ್ತು ರಾಜ್ಯ ಜಿಲ್ಲಾ ಸಂಘ ಸಂಘ ಸಂಸ್ಥೆಗಳು ಕೂಡ ಇದರಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮ ಯಶಸ್ವಿಯಾಗಿ ಆಗಬೇಕು. ಈ ಪಾದಯಾತ್ರೆ.
ನ್ಯೂಸ್ ಏಟೀನ್ ನಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಂದು ಅದ್ಭುತ ಶೋ ಯಂಗ್ ಜೀನಿಯಸ್ ಜನವರಿ ಹದಿನಾರು ರಾತ್ರಿ ಎಂಟು ಗಂಟೆಗೆ ಪ್ರಸಾರವಾಗುತ್ತೆ. ಈ ಶೋದಲ್ಲಿ ಒಡಿಶಾದ ಹದಿನಾಲ್ಕು ವರ್ಷ ವಯಸ್ಸಿನ ಹ್ಯೂಮನ್ ಅಟ್ಲಾಸ್ ಒಬ್ಬರ ಸಾಧನೆ ತೋರಿಸ್ತೀವಿ ನೋಡಿ.
ಇವಳು ಯಂಗ್ ಜೀನಿಯಸ್, ಮೆಮೊರಿಯಲ್ಲಿ ಮಯೂರಿ.
In two thousand sixteen, I did my first record, which was uh, one sixty-five rivers in a minute, one thousand rivers in seven minutes, some seconds,
ಇವಳ ತಲೆಯಲ್ಲಿ ವಿಶ್ವದ ನಕ್ಷೆಯೇ ಇದೆ.
one thousand cities in nine minutes, and one thousand physical bodies in eleven minutes.
ಇವಳು ಯಂಗ್ ಜೀನಿಯಸ್, ಹದಿನಾಲ್ಕನೇ ವಯಸ್ಸಿಗೆ ವಿಶ್ವಕೋಶದ ಖ್ಯಾತಿ.
ಯಾವ ಹಳ್ಳಿ ಅದು? ಜಗತ್ತಿನಲ್ಲಿ ಯಾವ ಹಳ್ಳಿ ಹೆಸರು ತುಂಬಾ ಚಿಕ್ಕದು?
There's a village named A, and it's located in the northern part of Norway.
A.
Network eighteen ಅಮೋಘ ಶೋ, ಅಪ್ರತಿಮ ಪ್ರತಿಭೆ ಮೇಘಾಲಿ ಮಾಲವಿಕಾ ಜೊತೆ.
ಒಂದು ಸಮುದ್ರ ಇದೆ, ಅದಕ್ಕೆ ದಡವೇ ಇಲ್ಲ. ಆ ಸಿ ಯಾವುದು?
Sargasso Sea.
ಸರಿಯಾದ ಉತ್ತರ ನಿಮ್ದು.
ಒಂಬತ್ತು ನಿಮಿಷಗಳಲ್ಲಿ ಸಾವಿರ ನದಿಗಳ ಹೆಸರು.
Some hundred rivers Okay. of Europe. Um, Seine, Marne, Yonne, Saône, Risle, Andle, Aube, Eure, Epte, Oise, Barse.
ಒಂಬತ್ತು ನಿಮಿಷಗಳಲ್ಲಿ ಸಾವಿರ ನಗರಗಳ ಹೆಸರು. ಇವಳು ಮಾಡಿದ ನಾಲ್ಕು ರೆಕಾರ್ಡ್ಸ್ ಅದ್ವಿತೀಯ. ಇವಳು ಪುಟಾಣಿ ವಿಶ್ವಕೋಶ. ಬರ್ತಿದ್ದಾಳೆ ಯಂಗ್ ಜೀನಿಯಸ್, ಹದಿನಾರು ಜನವರಿ ಶನಿವಾರ ರಾತ್ರಿ ಎಂಟಕ್ಕೆ.
ಮಿನಿ ಬಸ್ ಹಾಗೂ ಟಿಪ್ಪರ್ ನಡುವೆ ಭೀಕರ ಅಪಘಾತ ಸಂಭವಿಸಿದೆ. ದುರಂತದಲ್ಲಿ ಹನ್ನೊಂದು ಮಂದಿ ದಾರುಣವಾಗಿ ಸಾವನ್ನಪ್ಪಿದ್ದಾರೆ. ಧಾರವಾಡದ ಇಟ್ಟಿಗಟ್ಟಿ ಬೈಪಾಸ್ ಬಳಿ ಒಂದು ದೊಡ್ಡ ದುರಂತ ನಡೆದಿದೆ. ಮಿನಿ ಬಸ್ನಲ್ಲಿ ದಾವಣಗೆರೆಯಿಂದ ಗೋವಾ ಟ್ರಿಪ್ಗೆ ಹಳೆ ಸ್ನೇಹಿತರೆಲ್ಲ ಒಟ್ಟಾಗಿ ಹೊರಟಿದ್ರು. ಈ ವೇಳೆ ಟಿಪ್ಪರ್ಗೆ ಮಿನಿ ಬಸ್ ಡಿಕ್ಕಿಯಾಗಿದೆ. ಸ್ಥಳದಲ್ಲೇ ಆರು ಮಂದಿ ಸಾವನ್ನಪ್ಪಿದ್ರು. ಆಸ್ಪತ್ರೆಯಲ್ಲಿ ಐವರು ಕೊನೆಯುಸಿರೆಳೆದಿದ್ದಾರೆ. ಒಂಬತ್ತು ಮಂದಿ ಗಂಭೀರವಾಗಿ ಗಾಯಗೊಂಡಿದ್ದು ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ದುರ್ಘಟನೆಯಲ್ಲಿ ಮಿನಿ ಬಸ್ನ ಚಾಲಕ ಸೇರಿದಂತೆ ರಜನಿ, ಪ್ರೀತಿ, ಪರಮಜ್ಯೋತಿ, ವೀಣಾ, ರಾಜೇಶ್ವರಿ, ಮಂಜುಳಾ ಎಂಬುವವರು ಸಾವನ್ನಪ್ಪಿದ್ದಾರೆ. ಟಿಪ್ಪರ್ನಲ್ಲಿದ್ದಂಥ ಡ್ರೈವರ್ ಹಾಗೂ ಕ್ಲೀನರ್ ಕೂಡ ಮೃತಪಟ್ಟಿದ್ದಾರೆ. ಸ್ಥಳಕ್ಕೆ ಧಾರವಾಡ ಎಸ್ ಪಿ ಕೃಷ್ಣಕಾಂತ್ ಭೇಟಿಯನ್ನು ನೀಡಿ ಪರಿಶೀಲಿಸಿದ್ದಾರೆ.
ಸರ್, ನನ್ನ ಫ್ರೆಂಡ್ಸ್ ಎಲ್ಲ ಹೆಂಗಿದ್ದಾರೆ ಸರ್?
ಇದ್ದಾರೆ, ನಾವು ಹೇಳ್ತೀವಿ, ವರಿ ಮಾಡ್ಕೋಬೇಡಿ.
ಆರಾಮದಾರ ಆರಾಮದಾರ.
ಯಾರಂತ ಗೊತ್ತಾಗಬೇಕಾಗಿದೆ. ಈಗ ನೀವು ಅವ್ರನ್ನ
ಸರ್, ನನ್ನ ಫ್ರೆಂಡ್ ಪಾಪು ಒಬ್ಳಿದ್ಲು, ಅನ್ಯ ಅಂತ. ಅವಳು ಎಲ್ಲಿದ್ದಾಳೆ?
ವಯಸ್ಸು
ಅನ ಅನ್ಯ ಅನ್ಯ
ಅನ್ಯ ಯಾರ ಮಗಳು?
ರಜಿನಿ ಅನ್ನೋರ್ ಮಗಳು.
ರಜನಿ ರಜನಿ ಅವ್ರ ಮಗಳ?
ವಯಸ್ಸೆಷ್ಟು
ಗೊತ್ತಿಲ್ಲ ಸರ್.
ಅಂದಾಜು?
ಪಾಪು ವಯಸ್ಸು.
ಹದಿಮೂರು.
ಹದಿಮೂರಾ?
ಸರ್, ನನ್ನ ಫ್ರೆಂಡ್ಸ್ ಎಲ್ಲ ಹೆಂಗಿದ್ದಾರೆ ಸರ್?
ಇದ್ದಾರೆ, ನಾವು ಹೇಳ್ತೀವಿ, ವರಿ ಮಾಡ್ಕೋಬೇಡಿ.
ಆರಾಮದಾರ ಆರಾಮದಾರ.
ಯಾರಂತ ಗೊತ್ತಾಗಬೇಕಾಗಿದೆ. ಈಗ ನೀವು ಅವ್ರನ್ನ
ಸರ್, ನನ್ನ ಫ್ರೆಂಡ್ ಪಾಪು ಒಬ್ಳಿದ್ಲು, ಅನ್ಯ ಅಂತ. ಅವಳು ಎಲ್ಲಿದ್ದಾಳೆ?
ವಯಸ್ಸು
ಅನ ಅನ್ಯ ಅನ್ಯ
ಅನ್ಯ ಯಾರ ಮಗಳು?
ರಜಿನಿ ಅನ್ನೋರ್ ಮಗಳು.
ರಜನಿ ರಜನಿ ಅವ್ರ ಮಗಳ?
ವಯಸ್ಸೆಷ್ಟು?
ಗೊತ್ತಿಲ್ಲ.
ಇನ್ನು ದುರ್ಘಟನೆ ಸಂಭವಿಸುವಂತ ಮುನ್ನ ಸ್ನೇಹಿತರೆಲ್ಲ ಬಸ್ನಲ್ಲಿ ಸೆಲ್ಫಿಯನ್ನ ತೆಗೆದುಕೊಂಡಿದ್ರು. ಕಡೆ ಬಾರಿ ತೆಗೆದುಕೊಂಡಿದ್ದಂತ ಫೋಟೋ ನ್ಯೂಸ್ ಏಟೀನ್ ಕನ್ನಡಕ್ಕೆ ಲಭ್ಯವಾಗಿದೆ. ಧಾರವಾಡದಲ್ಲಿ ಬೆಳ್ಳಂಬೆಳಗಿನ ಭೀಕರ ಅಪಘಾತ ಒಂದು ಸಂಭವಿಸಿತು. ಅದರಲ್ಲಿ ಮಿನಿ ಬಸ್ ಮತ್ತು ಟಿಪ್ಪರ್ ನಡುವೆ ನಡೆದಂತ ಅಪಘಾತದಲ್ಲಿ ಇದುವರೆಗೂ ಹನ್ನೊಂದು ಜನ ಸಾವನ್ನಪ್ಪಿದ್ದಾರೆ. ಗೋವಾಗೆ ಅಂತ ಟ್ರಿಪ್ ಹೋಗ್ತಾ ಇದ್ದಂತ ಬಸ್ನಲ್ಲಿದ್ದಂಥವರು ಮತ್ತೆ ಟಿಪ್ಪರ್ನಲ್ಲಿದ್ದಂಥವರು ಕೂಡ ಸೇರಿ ಟೋಟಲ್ ಆಗಿ ಹನ್ನೊಂದು ಮಂದಿ ಸಾವನ್ನಪ್ಪಿರುವಂಥದ್ದು. ಇನ್ನು ಸಾಕಷ್ಟು ಜನ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ. ಅವರು ತೆಗೆದುಕೊಂಡಿದ್ದಂಥ ಕೊನೆಯ ಒಂದು ಸೆಲ್ಫಿಯನ್ನ ಕೂಡ ನಿಮಗೆ ತೋರಿಸ್ತಾ ಇದ್ದೀವಿ. ಬಸ್ ಒಳಗಡೆ ಇದ್ದಂಥ ಸಂದರ್ಭದಲ್ಲಿ ಕೊನೆಯ ಒಂದು ಸೆಲ್ಫಿಯನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಇವರೆಲ್ಲರೂ ಕೂಡ ಹಳೆಯ ಸ್ನೇಹಿತರಂತೆ, ಒಟ್ಟಿಗೆ ಸೇರ್ಬಿಟ್ಟು ಈಗ ಗೋವಾಗೆ ಹೋಗಿ ಬರೋಣ ಅಂತ ಹೊರಟಿದ್ರು. ಬಟ್ ಆ ಗೋವಾಗೆ ಹೊರಡುವಂತ ಸಂದರ್ಭದಲ್ಲಿ ಹೊರಟಿದ್ದಾಗ ಧಾರವಾಡದಲ್ಲಿ ಅಪಘಾತ ಸಂಭವಿಸಿದೆ. ಇದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಂಜು, ಈ ಘಟನೆಗೆ ಕಾರಣ ಏನು ಅಂತ, ಯಾರ ಒಂದು ಬೇಜವಾಬ್ದಾರಿಯಿಂದ ಈ ಒಂದು ಘಟನೆ ಸಂಭವಿಸಿದ್ದು, ಹೇಗಾಯ್ತಂತೆ, ಎಷ್ಟು ಜನ ಇದ್ದಿದ್ದು ಟೋಟಲ್ ಆಗಿ?
ಹೌದು ಹೌದು ಪೃಥ್ವಿರಾಜ್, ಧಾರವಾಡದಲ್ಲಿ ಬೆಳಂಬೆಳಗನು ಭೀಕರ ಅಪಘಾತ ನಡೆದಿದೆ ಅಂತಾನೆ ಹೇಳ್ಬೋದು. ಧಾರವಾಡದ ಹೊರವಲಯದಲ್ಲಿರುವಂತಹ ಏನು ಬೈಪಾಸ್ ಇಸಿಗಟ್ಟಿ ಗ್ರಾಮದ ಬಳಿ ಇರುವಂತಹ ಬೈಪಾಸ್ ನಲ್ಲಿ ಏನು ಮಿನಿ ಬಸ್ ಮತ್ತು ಏನು ಇದು ಟಿಪ್ಪರ್ಗೆ ಮುಖಾಮುಖಿ ಡಿಕ್ಕಿಯಾಗಿರುವ ಪರಿಣಾಮವಾಗಿ ಈ ಸ್ಥಳದಲ್ಲಿ ಏನು ಈಗಾಗಲೇ ಹನ್ನೊಂದು ಜನ ಮೃತಪಟ್ಟಿದ್ದು, ಉಳಿದಂತೆ ಏಳು ಜನರಿಗೆ ಗಂಭೀರ ಗಾಯ ಆಗಿದೆ. ಗಾಯಾಳುಗಳನ್ನು ಕೂಡ ಖಾಸಗಿ ಆಸ್ಪತ್ರೆಗೆ ಹುಬ್ಬಳ್ಳಿಗೆ ರವಾನೆ ಮಾಡಲಾಗಿದೆ. ಪ್ರಮುಖವಾಗಿ ಏನಂತಂದ್ರೆ ದಾವಣಗೆರೆಯಿಂದ ಗೋವಾಕ್ಕೆ ಟ್ರಿಪ್ ಹೊರಟಂತ ಏನು ಹದಿನೇಳು ಜನರನ್ನ, ಏನು ಹದಿನಾರು ಜನ ಮಹಿಳೆಯರಿರ್ಬೋದು, ಜೊತೆಗೆ ಒಬ್ರು ಏನು ಮಿನಿ ಬಸ್ ನ ಚಾಲಕರು, ಇವರು ಬೆಳೆ ಏನು ಗೋವಾಕ್ಕೆ ಟ್ರಿಪ್ಗೆ ಹೊರಟಿರ್ತಾರೆ. ಯಾಕಂತಂದ್ರೆ ದಾವಣಗೆರೆಯಲ್ಲಿರುವಂತ ಏನು ಒಂದು ಸಂಘ, ಏನು ಚೀಟಿ ಅಥವಾ ಒಂದು ಸಂಘ ಇರುತ್ತೆ, ಆ ಸಂಘದ ಮೆಂಬರ್ಗಳೆಲ್ಲರೂ ಸೇರ್ಕೊಂಡು ಇವತ್ತು ಏನು ಸಂಕ್ರಮಣ ಹಬ್ಬದ ಹಿನ್ನೆಲೆಯಲ್ಲಿ ಕೂಡ ಏನು ಗೋವಾಕ್ಕೆ ಟ್ರಿಪ್ಗೆ ಹೊರಟಿರ್ತಾರೆ. ಆದ್ರೆ ಟ್ರಿಪ್ಗೆ ಹೋಗುವ ಮಧ್ಯದಲ್ಲಿ ಏನು ಧಾರವಾಡಕ್ಕೆ ಬಂದು ಇಲ್ಲಿ ಧಾರವಾಡ ಸ್ನೇಹಿತರ ಮನೆಗೆ ಏನು ಗೆಸ್ಟ್ ಹೌಸ್ಗೆ ಬಂದು ಟಿಫನ್ ಮಾಡಿ ಇಲ್ಲಿಂದ ಏನು ಗೋವಾಕ್ಕೆ ತೆರಳಬೇಕಾಗಿತ್ತು. ಆದ್ರೆ ಇನ್ನೇನು ಕೆಲವೇ ಎರಡು ಕಿಲೋಮೀಟರ್ ದೂರದಲ್ಲಿರುವಂತಹ ಹತ್ತಿರದಲ್ಲಿ ಏನು ಇದು ಅಪಘಾತ ನಡೆದಿದೆ. ಒಂದು ಪ್ರಮುಖ ಇಲ್ಲಿ ಅಂಶಗಳು ಗಮನಿಸಬೇಕಾದಂತಂದ್ರೆ ಏನು ಟೆಂಪೋ ಮಿನಿ ಬಸ್ ತನ್ನ ಏನು ಗೋವಾ ಕಡೆ ಹೊರಟಿತ್ತು. ಆದ್ರೆ ರಾಂಗ್ ರೂಟ್ ಅಲ್ಲಿ ಬಂದಂತ ಟಿಪ್ಪರ್ ಏನು ಎಂ ಸ್ಯಾಂಡ್ ಏನು ಜೊತೆಗೆ ಬಂದಂತ ಟಿಪ್ಪರ್ ಲಾರಿ ರಭಸಕ್ಕೆ ಏನು ಟೆಂಪೋ ಮಿನಿ ಬಸ್ ಕೂಡ ನೂಜುನುಜ್ಜಾಗಿದ್ದು, ಟೆಂಪೋದಲ್ಲಿರುವಂತಹ ಮಹಿಳೆಯರು ಕೂಡ ಸೇರಿದಂತೆ ಟೆಂಪೋ ಡ್ರೈವರ್ ಗಂಭೀರ ಗಾಯ ಆಗಿದ್ದು, ಮಿನಿ ಬಸ್ ನಲ್ಲಿರುವಂತಹ ಹನ್ನೊಂದು ಜನ ಈಗಾಗಲೇ ಮೃತಪಟ್ಟಿದ್ದಾರೆ. ಉಳಿದಂತೆ ಏಳು ಜನರು ಕೂಡ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಈ ಕುರಿತು ಏನು ಗ್ರಾಮೀಣ ಪೊಲೀಸ್ ಠಾಣೆಗೂ ಕೂಡ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಸ್ಥಳಕ್ಕೆ ಪೊಲೀಸರು ಕೂಡ ದೌಡಾಯಿಸಿ ದೌಡಾಯಿಸಿದ್ದಾರೆ ಅಂತ ಹೇಳ್ಬೋದು.
ಈ ಹನ್ನೊಂದು ಜನ ಸಾವನ್ನಪ್ಪಿದಾರಲ್ವಾ, ಇನ್ನೊಂದು ಏಳು ಜನ ಕಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಅವರು ಹೇಗಿದ್ದಾರೆ ಗಾಯಗೊಂಡಂತವ್ರು?
ಈಗಾಗಲೇ ಈಗ ಕಿಮ್ಸ್ ಆಸ್ಪತ್ರೆಯಿಂದ ಖಾಸಗಿ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಯಾಕಂದ್ರೆ ಈ ಏಳರಂತೆ ಏಳು ಜನರು ಕೂಡ ಗಂಭೀರವಾಗಿ ಗಾಯ ಆಗಿವೆ ಈ ಹಿನ್ನೆಲೆಯಲ್ಲಿ ಕೂಡ. ಯಾಕಂತಂದ್ರೆ ವಾಹನವನ್ನ ಮಿನಿ ಬಸ್ ನೋಡಿದಾಗಲೇ ಗೊತ್ತಾಗುತ್ತೆ, ವಾಹನದಲ್ಲಿರುವ ಈಗಾಗಲೇ ಹನ್ನೊಂದು ಜನ ಮೃತಪಟ್ಟಿದ್ದಾರೆ. ಇನ್ನುಳಿದಂತ ಜನರು ಕೂಡ ಗಂಭೀರವಾಗಿ ಗಾಯವಾಗಿದೆ. ಏನು ಟಿಪ್ಪರ್ನ ಚಾಲಕ ಇರ್ಬೋದು, ಜೊತೆಗೆ ಟೆಂಪೋದಲ್ಲಿದ್ದಂತ ಆರು ಜನರನ್ನು ಕೂಡ ಏನು ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಯಿಂದ ಖಾಸಗಿ ಆಸ್ಪತ್ರೆಗೆ ರವಾನೆ ಮಾಡಿ ಹೆಚ್ಚಿನ ಚಿಕಿತ್ಸೆನ ನೀಡಲಾಗುತ್ತಿದೆ ಪೃಥ್ವಿರಾಜ್.
ಆ ಮಿನಿ ಬಸ್ ಅಲ್ಲಿ ಇದ್ದಂಥವ್ರು ಎಲ್ಲರೂ ಕೂಡ ಮಹಿಳೆಯರೇನಾ?
ಹಾ ಹಾ ಹೌದು ಪೃಥ್ವಿರಾಜ್, ಏನು ಮಹಿಳಾ ಸಂಘಟನೆಯೊಂದು ಮಾಡ್ಕೊಂಡು ಆ ಸಂಘದ ಮೂಲಕ ಏನು ಚೀಟಿ ವ್ಯವಹಾರನ ಮಾಡ್ಕೋತಾ ಇದ್ರು. ಅಂದ್ರೆ ಎಲ್ರೂ ಕೂಡ ಉನ್ನತ ಕುಟುಂಬದಿಂದ ಬಂದಂತವರೇ ಇವರೆಲ್ಲರೂ ಕೂಡ, ಏನು ಚೈಲ್ಡ್ ಫ್ರೆಂಡ್ಸ್ ಅಂತ ಸ್ಕೂಲ್ ಫ್ರೆಂಡ್ಸ್ ಇವರೆಲ್ಲರೂ ಒಂದೇ ಬ್ಯಾಚ್ ಫ್ರೆಂಡ್ಸ್ ಕೂಡ ಒಂದ್ ಒಂದು ಮಾಡ್ಕೊಂಡು ಅವರು ಏನು ಡಾಕ್ಟರ್ ಕುಟುಂಬದಿರ್ಬೋದು ಸೇರಿದಂತೆ ಪ್ರಮುಖ ಒಂದು ಉನ್ನತ ಮಾಹಿತಿ ಪ್ರಕಾರ ಅಂತಂದ್ರೆ ಒಂದು ರಾಜಕೀಯ ಹಿನ್ನೆಲೆ ಕೂಡ ಇದ್ದಂತ ಮಹಿಳೆಯರು ಕೂಡ ಇದರಲ್ಲಿ ಪ್ರಯಾಣ ಮಾಡ್ತಾ ಇದ್ರು. ಒಟ್ಟು ಎಲ್ಲರೂ ಕೂಡ ಸೇರ್ಕೊಂಡು ಎಂಜಾಯ್ಮೆಂಟ್ಗೋಸ್ಕರ ಗೋವಾಕ್ಕೆ ಹೊರಡ್ತಾ ಇದ್ರು. ಗೋವಾಕ್ಕೆ ಹೋಗ್ಬೇಕಂತ ಸಂದರ್ಭದಲ್ಲಿ ಧಾರವಾಡದಲ್ಲಿ ಕೂಡ ಈ ಅಪಘಾತ ಸಂಭವಿಸಿದ್ರಿಂದ ಈ ಸಂಬಂಧಿಕರು ಕೂಡ ಒಂದು ಆಘಾತ ಆಗಿದೆ ಅಂತಾನೆ ಹೇಳ್ಬೋದು.
Okay, thank you Manjunath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ನಿನ್ನೆ ರಮೇಶ್ ಜಾರಕಿಹೊಳಿ ಹೇಳಿದ್ದೊಂದು, ಇಂದು ಎಂ ಟಿ ಬಿ ನಾಗರಾಜ್ ಅವರು ಹೇಳೋದೇ ಮತ್ತೊಂದು. ಯಾಕಂದ್ರೆ ರಮೇಶ್ ಜಾರಕಿಹೊಳಿ ಅವರು ಹೇಳ್ತಾ ಇದ್ರು, ಯೋಗೇಶ್ವರ್ ಅವರು ಒಂಬತ್ತು ಕೋಟಿ ಮನೆ ಮೇಲೆ ಸಾಲವನ್ನ ಮಾಡಿದ್ರು, ಅವ್ರು ಅಷ್ಟೊಂದು ಕಷ್ಟ ಪಡ್ಬೇಕಾಗಿತ್ತಾ ಅಂತೆಲ್ಲ ಪ್ರಶ್ನೆಯನ್ನ ಮಾಡ್ತಾ ಇದ್ರು. ಎಂ ಟಿ ಬಿ ನಾಗರಾಜ್ ವಿಚಾರವನ್ನ ಕೂಡ ಪ್ರಶ್ನೆಯನ್ನ ಮಾಡಿದ್ರು. ಅದಕ್ಕೆ ಇವತ್ತು ಎಂ ಟಿ ಬಿ ನಾಗರಾಜ್ ಅವರು ಆ ರಿಯಾಕ್ಷನ್ ಅನ್ನ ಕೊಟ್ಟಿದ್ದಾರೆ. ಯೋಗೇಶ್ವರ್ ಮನೆ ಅಡವಿಟ್ಟು ಸಾಲ ಮಾಡಿಲ್ಲ, ಯೋಗೇಶ್ವರ್ ನನ್ನಿಂದ ಯಾವುದೇ ಸಾಲವನ್ನು ಕೂಡ ಪಡೆದಿಲ್ಲ. ಜಾರಕಿಹೊಳಿ ಹೇಳಿಕೆಗೆ ಎಂ ಟಿ ಬಿ ನಾಗರಾಜ್ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ರಮೇಶ್ ಜಾರಕಿಹೊಳಿ ಅವರು ಹೇಳಿದ್ದೇ ಒಂದು, ಇಲ್ಲಿ ಆಗ್ತಾ ಇರುವಂತದ್ದೇ ಒಂದು. ಯಾಕೆಂದ್ರೆ ಎಂ ಟಿ ಬಿ ನಾಗರಾಜ್ ಅವರಿಂದನೂ ಕೂಡ ದುಡ್ಡಿಸ್ಕೊಂಡಿದ್ರು, ಮನೆಯನ್ನ ಅಡ ಇಟ್ಟು ಒಂಬತ್ತು ಕೋಟಿ ಹಣವನ್ನ ಬೇರೆ ಪಡ್ಕೊಂಡಿದ್ರು, ಸಾಲವನ್ನ ಮಾಡ್ಕೊಂಡಿದ್ರು ನಮ್ಗೋಸ್ಕರ ಅಂತ ರಮೇಶ್ ಜಾರಕಿಹೊಳಿ ಅವರು ಹೇಳಿಕೆಯನ್ನ ಕೊಟ್ಟಿದ್ದು ಈಗ ಸುಳ್ಳ ಅನ್ನುವಂತೆ ಪ್ರಶ್ನೆಯನ್ನ ಮಾಡಲಾಗಿದೆ.
ಈ ಯೋಗೇಶ್ವರ್ ಅವರು ಅವತ್ತು ಯಾಕೆ ಬೇಕಾದವ್ರಿಗೆ ಸಾಲ ಮಾಡ್ಕೊಂಡು ತನ್ನ ಮನೆ ಮೇಲೆ ಒಂಬತ್ತು ಕೋಟಿ ಸಾಲ ತಂದ, ತನ್ನ ಸ್ವಂತ ಆಸ್ತಿ ಮೇಲೆ ಕಡೆ ಎಮ್ ಟಿ ಬಿ ಕಡೆ ರೊಕ್ಕ ದುಡ್ಡು ತಂದ, ಯಾಕೆ ಬೇಕಾಯ್ತು ಅವಾಗ? ಯಾಕೆ ಬೇಕಾಯ್ತು? ಈ ಅವಾಗ ಅವಾಗ ಇಲ್ಲಿದ್ರಪ್ಪ ಅವ್ರೆಲ್ಲ ಕೇಳೋರ ಎಲ್ಲ ಸುಳ್ಳು. ಯೋಗೇಶ್ ಸಿಕ್ಕ ಕರೆಕ್ಟ್ ಅದ, ಒಳ್ಳೇದಾಗಿದೆ ಎಲ್ಲ ಮಾಡಲಿ. ನಾವು ಅದಕ್ಕೆ ನಾವು ನಾವು ಯಾರು ಮಾತಾಡಿದ್ರು ಅವರು ನಮ್ಮ ನಮ್ಮ ಬೆನ್ನಿಂದ ಅದಾರಲ್ಲ ನೋಡ್ರಿ. ಕೆಲವೊಂದು ಶಾಸಕರು ಅವ್ರ ಆಸೆ ಮಾತಾಡೋ ಯೋಗೇಶ್ವರ ಪಾತ್ರ ಭಾಳ ಅದ.
ಅಡ ಇಟ್ಟಿಲ್ಲ, ಯಾವುದೇ ಅಡ ಇಟ್ಟು ನಮ್ಮಲ್ಲಿ ಸಾಲ ಅವರು ದುಡ್ಡು ತೆಗೆದುಕೊಂಡಿಲ್ಲ. ಅದು ಸುಮ್ಮನೆ ರಮೇಶ್ ಜಾರಕಿಹೊಳಿ ಹೇಳಿದ್ದಾರೆ, ಯಾ ಹೇಳಿದ್ದಾರೆ ಅಷ್ಟೇ ಅಷ್ಟೇ.
ಸುಮ್ಮನೆ ಹೇಳಿದಾರೆ,
ನಮ್ಮ ಹತ್ರ ಯಾವುದು ತಗೊಂಡಿಲ್ಲ.
ಸತ್ಯಕ್ಕೆ ದೂರವಾದ ವಿಚಾರ ಸರ್. ಹಾಗಾದ್ರೆ
ಹೌದೌದು, ಇವೆಲ್ಲ ಸುಳ್ಳೆ.
ರಮೇಶ್ ಜಾರಕಿಹೊಳಿ ಅವರು ಸುಳ್ಳು ಹೇಳ್ತಿದಾರೆ ಸರ್ ಹಾಗಾದ್ರೆ.
ಹೌದು, ಅವ್ರು ಯಾವ ಇದರಲ್ಲಿ ಹೇಳಿದಾರೋ ಗೊತ್ತಿಲ್ಲ. ನಾನು ಅವ್ರ ಹತ್ರ ಮಾತಾಡಬೇಕು, ಕೇಳಿ ಯಾಕಪ್ಪ ಹೇಳಿದ್ಯಾ ಅಂತ. ಸತ್ಯ ಸತ್ಯತೆ ಇದ್ರೆ ಮಾತಾಡಬೇಕು, ಸುಮ್ಮನೆ ಯಾಕೆ ಹೇಳ್ಬೇಕು? ಮನೇನೂ ಅಡ ಇಟ್ಟಿಲ್ಲ, ಮಠನೂ ಅಡ ಇಟ್ಟಿಲ್ಲ, ಯಾವುದೇ ಅಡ ಇಟ್ಟು ನಮ್ಮಲ್ಲಿ ಸಾಲ ಅವರು ದುಡ್ಡು ತೆಗೆದುಕೊಂಡಿಲ್ಲ.
ಸಂಪುಟ ವಿಸ್ತರಣೆ ಬಗ್ಗೆ ಭಾರಿ ಅಸಮಾಧಾನ. ಬೆಂಗಳೂರಿಗೆ ಬಿ ಎಲ್ ಸಂತೋಷ್ ಅವರು ಆಗಮಿಸಿದ್ದಾರೆ. BJP ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಆಗಿರುವಂತ ಬಿ ಎಲ್ ಸಂತೋಷ್ ಅವರು ಬೆಂಗಳೂರಿಗೆ ಆಗಮಿಸಿರುವಂತದ್ದು. ಸಂಪುಟ ವಿಸ್ತರಣೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವು ಶಾಸಕರು ಇನ್ನೂ ಕೂಡ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾನೆ ಇದ್ದಾರೆ. ಸಿಡಿ ವಿಚಾರವನ್ನ ಬೇರೆ ಪ್ರಸ್ತಾಪವನ್ನ ಮಾಡ್ತಾ ಇರುವಂತದ್ದು, ಪಕ್ಷಕ್ಕಂತೂ ಮುಜುಗರ ತರ್ತಾ ಇದ್ದಾರೆ. ಸೊ ಹೀಗಾಗಿ ಬಿ ಎಲ್ ಸಂತೋಷ್ ಅವರು ಎಂಟ್ರಿಯನ್ನು ಕೊಡ್ತಾ ಇದ್ದಾರೆ. ಅತೃಪ್ತ ಶಾಸಕರನ್ನ ಕರೆಸಿ ಸಂತೋಷ್ ಚರ್ಚೆ ಮಾಡುವಂತ ಸಾಧ್ಯತೆ ಕೂಡ ಇದೆ. ಸಿಡಿ ವಿವಾದದ ಬಗ್ಗೆಯೂ ಕೂಡ ಮಾಹಿತಿಯನ್ನ ಸಂಗ್ರಹ ಮಾಡಲಿದ್ದಾರೆ. ಸಿಡಿ ವಿಚಾರದ ಸತ್ಯಾನುಸತ್ಯತೆ ಬಗ್ಗೆ ಮಾಹಿತಿಯನ್ನ ಸಂಗ್ರಹಿಸುವಂತ ಸಾಧ್ಯತೆ ಇರುವಂತದ್ದು. ಸದ್ಯ ಪಕ್ಷದ ಕಾರ್ಯಕ್ರಮದ ನಿಮಿತ್ತ BJP ಕಚೇರಿಯಿಂದ ಟೌನ್ ಹಾಲ್ಗೆ ತೆರಳಿದ್ದಾರೆ ಬಿ ಎಲ್ ಸಂತೋಷ್ ಅವರು.
ಬಿ ಎಲ್ ಸಂತೋಷ್ ಅವರು BJP ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಬೆಂಗಳೂರಿಗೆ ಬಂದಿರುವಂತದ್ದು. ಇಲ್ಲಿ ಯತ್ನಾಳ್ ವಿಶ್ವನಾಥ್ ಸಿಡಿ ವಿಚಾರವನ್ನ ಪ್ರಸ್ತಾಪವನ್ನು ಮಾಡ್ತಾ ಇದ್ರು. ಅದು ಒಂದ್ ಕಡೆ ಕಾಂಗ್ರೆಸ್ಗೂ ಕೂಡ ದಾಳವಾಗಿ ಪರಿಣಮಿಸಿದೆ, ಮತ್ತು ಒಂದ್ ಕಡೆ ತಮ್ಮದೇ ಪಕ್ಷದ ಶಾಸಕರು ಈ ರೀತಿಯಾಗಿ ಹೇಳಿಕೆಯನ್ನು ಕೊಡ್ತಾ ಇರುವಂತದ್ದು ಪಕ್ಷಕ್ಕೂ ಕೂಡ ಮುಜುಗರವಾಗ್ತಾ ಇದೆ. ನಾ ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಕೃಷ್ಣ, ಅಸಮಾಧಾನದ ಬೇಗೆ ಹೊತ್ತಿ ಉರಿತಾನೇ ಇದೆ BJP ಯಲ್ಲಿ. ಅದರಲ್ಲೂ ಸ್ಪೆಷಲಿ ವಿಶ್ವನಾಥ್ ಮತ್ತೆ ಯತ್ನಾಳ್ ಕಂಟಿನ್ಯೂ ಮಾಡಿದ್ದಾರೆ ಸಿಡಿ ವಿಚಾರವನ್ನ. ಇದು ಸಹಜವಾಗಿ ಪಕ್ಷ ಮತ್ತೆ ಯಡಿಯೂರಪ್ಪನವರಿಗೂ ಕೂಡ ಮುಜುಗರವನ್ನ ತರುವಂತೆ ಮಾಡಿರುವಂತದ್ದು. ಈಗ ಸಂತೋಷ್ ಅವರ ಎಂಟ್ರಿಯಿಂದ ಆ ಒಂದು ಅಸಮಾಧಾನವನ್ನ ಸಮಾಧಾನ ಪಡಿಸುವಂತ ಯತ್ನವನ್ನ ಮಾಡ್ಲಾಗತ್ತಾ?
ಖಂಡಿತವಾಗ್ಲೂ ಪೃಥ್ವಿರಾಜ್, ಯಾಕಂತಂದ್ರೆ ಇತ್ತೀಚೆಗೆ ರಾಜ್ಯ BJP ಯಲ್ಲಿ ಬೆಂಕಿ ಹತ್ಕೊಂಡಿದೆ ಅನ್ನೋದ್ರಲ್ಲೂ ಕೂಡ ತಪ್ಪಾಗೋದಿಲ್ಲ. ಯಾಕಂದ್ರೆ ಈಗಾಗಲೇ ಸಚಿವ ಸಂಪುಟ ವಿಸ್ತರಣೆ ಬೆನ್ನಲ್ಲೇ ಒಂದಲ್ಲ ಒಂದಲ್ಲ ಹೇಳಿಕೆಯಿಂದ ಮುಖಾಂತರವಾಗಿ ಅಸಮಾಧಾನ ಸ್ಫೋಟಗೊಳ್ತಾ ಇರುವಂತದ್ದು. ಒಂದ್ ಕಡೆ ಸಿಡಿ ಬಗ್ಗೆ ಆಗಿರ್ಬೋದು, ಮತ್ತೊಂದ್ ಕಡೆ ಮುಖ್ಯಮಂತ್ರಿಗಳ ಕಾರ್ಯವೈಖರಿ ಆಗಿರ್ಬೋದು. ಈ ಒಂದು ವಿಚಾರವಾಗಿ ಎಲ್ಲೋ ಒಂದ್ ಕಡೆ ಸರ್ಕಾರ ಒಂದು ಚೆನ್ನಾಗಿ ಹೋಗ್ತಾ ಇತ್ತು, ಆದ್ರೆ ಎಲ್ಲೋ ಒಂದ್ ಕಡೆ ಈಗ ಸಂಪುಟ ವಿಸ್ತರಣೆ ಬೆನ್ಮೇಲೆ ಏನು ಈ ಒಂದು ಬೆಳವಣಿಗೆಗಳು ಶುರುವಾಗಿದೆ. ಅದರಿಂದ ಸರ್ಕಾರಕ್ಕೆ ಮತ್ತೆ ಪಕ್ಷಕ್ಕೆ ಭಾರಿ ಡ್ಯಾಮೇಜ್ ಆಗ್ತಿರುವಂತದ್ದು. ಮತ್ತೆ ಎಲ್ಲೋ ಒಂದ್ ಕಡೆ ಮುಂದಿನ ದಿನಗಳಲ್ಲೂ ಕೂಡ ವಿಪಕ್ಷಗಳಿಗೆ ಕಾಂಗ್ರೆಸ್ ಆಗಿರ್ಬೋದು, ಜೆಡಿಎಸ್ ಆಗಿರ್ಬೋದು, ಅದಕ್ಕೆ ಆಹಾರವಾಗಿ ಪರಿಣಮಿಸಿರುವಂತದ್ದು. ಮುಂದಿನ ದಿನಗಳಲ್ಲೂ ಸೆಷನ್ ಕೂಡ ಶುರುವಾಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸಲು ವಿಪಕ್ಷಗಳು ಕೂಡ ಸನ್ನದ್ಧರಾಗ್ಬೋದು. ಆ ಒಂದು ಕಾರಣಕ್ಕೋಸ್ಕರವಾಗಿ ಈಗ ರಾಜ್ಯ BJP, ಅದರಲ್ಲೂ ಪ್ರಮುಖವಾಗಿ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಆಗಿರ್ತಕ್ಕಂಥ ಬಿ ಎಲ್ ಸಂತೋಷ್ ಅವರು ಈಗ ರಾಜ್ಯ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಿರುವಂತದ್ದು. ನಿನ್ನೆ ಏನು ಇಷ್ಟೆಲ್ಲ ಬೆಳವಣಿಗೆಗಳಾಯ್ತು, ಕಳೆದ ಮೂರು ದಿನಗಳಿಂದ ಕೂಡ ಆ ಒಂದು ಬೆಳವಣಿಗೆಗಳನ್ನ ಗಮನಿಸಿರ್ತಕ್ಕಂತಹ ಬಿ ಎಲ್ ಸಂತೋಷ್ ಅವರು ನಿನ್ನೆ ದಿಢೀರಾಗಿ ಬೆಂಗಳೂರಿಗೆ ಭೇಟಿ ಕೊಟ್ಟು ಇವತ್ತು ಆ, ಕೆಲ ಶಾಸಕರನ್ನ ಭೇಟಿ ಮಾಡೋದಕ್ಕೂ ಕೂಡ ಮುಂದಾಗಿರುವಂತದ್ದು. ಯಾಕಂದ್ರೆ ಇತ್ತೀಚೆಗೆ ಏನು ಸಂಪುಟ ವಿಸ್ತರಣೆಗೆ ಸಂಬಂಧಪಟ್ಟಂತೆ ಆ ಕೆಲ ಸಚಿವರಾಗಿರ್ಬೋದು ಮತ್ತೆ ಶಾಸಕರಾಗಿರ್ಬೋದು, ಆ, ಅದರಲ್ಲೂ ಪ್ರಮುಖವಾಗಿ ಯತ್ನಾಳ್ ಆಗಿರ್ಬೋದು, ಮತ್ತೆ ಏನು H vishwanath ಏನಿದ್ದಾರೆ ಪದೇ ಪದೇ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಮತ್ತೆ ಬೇರೆ ಬೇರೆ ಶಾಸಕರು ಕೂಡ ಎಲ್ಲ ಒಂದ್ ಕಡೆ ಸಿಡಿ ಸಿಡಿ
ಅಲ್ಲ ಕೃಷ್ಣ, ಇಷ್ಟೆಲ್ಲ ಆಗ್ತಿದ್ರು ಯಾಕೆ ರಾಜ್ಯ ಘಟಕ ಸುಮ್ಮನೆ ಕೂತಿದೆ? ಒಬ್ರ ಬಗ್ಗೆನೂ ಕೂಡ ಕ್ರಮವನ್ನ ಕೈಗೊಳ್ತಿಲ್ಲ, ಶಿಸ್ತು ಕ್ರಮವನ್ನ ಅನ್ನುವಂಥದ್ದೇ ಇಲ್ವೇನೋ BJP ಯಲ್ಲಿ ಅನ್ನುವಂತ ಆಗ್ಬಿಟ್ಟಿದೆಯಲ್ಲ.
ಖಂಡಿತವಾಗ್ಲೂ ಪೃಥ್ವಿರಾಜ್, ಯಾಕಂತಂದ್ರೆ ಈಗಾಗಲೇ ನಾವು ಕಾಣ್ಬೋದು ಯತ್ನಾಳ್ ಅವರು ಹೇಳಿಕೆ ಇದೇನು ಹೊಸದಲ್ಲ, ಪದೇ ಪದೇ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಇದೇನೇನು ಒಂದ್ ಪಕ್ಷ ಅಂತ ಅಂದ್ಕೂಡ್ಲೆ ಅದರಲ್ಲೂ BJP ಶಿಸ್ತಿನ ಪಕ್ಷ, ಆ ಎಲ್ಲೋ ಒಂದ್ ಕಡೆ ಅದನ್ನ ಬಾಯ್ಕಟ್ ಮಾಡ್ಬೋದಾಗಿತ್ತು, ಮತ್ತೆ ಅವರಿಗೆ ವಿರುದ್ಧವಾಗಿ ಶಿಸ್ತು ಕ್ರಮವನ್ನ ಕೈಗೊಳ್ ಕೈಗೊಳ್ಬೋದಾಗಿತ್ತು. ಆದ್ರೆ ಎಲ್ಲೋ ಒಂದ್ ಕಡೆ ನಾಯಕತ್ವದ ಬದಲಾವಣೆಗೆ ಸಂಬಂಧಪಟ್ಟಂತೆ ಇದಕ್ಕೆ ಪೂರಕವಾಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಇಷ್ಟೆಲ್ಲ ಹೇಳಿಕೆಯನ್ನ ಕೊಡ್ತಿದಾರೆ ಅನ್ನೋದು ಕೂಡ ಸಾಕಷ್ಟು ಚರ್ಚೆ ಆಗ್ತದೆ. ಎಲ್ಲೋ ಒಂದ್ ಕಡೆ ಆ ಪ್ರಮುಖವಾಗಿ ನಳಿನ್ ಕುಮಾರ್ ನಳಿನ್ ಕುಮಾರ್ ಕಟೀಲ್ ಏನಿದ್ರೆ ಅವರು ಸೈಲೆಂಟ್ ಆಗಿರೋದಂತ ಒಂದು ಕಾರಣಕ್ಕೋಸ್ಕರವಾಗಿ ಇಷ್ಟೆಲ್ಲ ಹೇಳಿಕೆಯನ್ನ ಕೊಡ್ತಾ ಇದಾರೆ. ಹೀಗಾಗಿ ಅವರು ಸ್ವಲ್ಪ ಶಿಸ್ತು ಕ್ರಮ.
ಮಾತಾಡ್ಲಿ ಅಂತಾನೆ ಪ್ರೋತ್ಸಾಹ ಕೊಟ್ಟಂತಿದೆ. ನೋಡೋಣ ಏನ್ ಕ್ರಮವನ್ನ ಕೈಗೊಳ್ತಾರೆ ಅಂತ. Thank you so much Krishna ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಸಚಿವ ಸ್ಥಾನಕ್ಕೆ ರೇಣುಕಾಚಾರ್ಯ ಲಾಬಿಯನ್ನ ಮಾಡ್ತಾ ಇದ್ದಾರೆ. ದೆಹಲಿಯಲ್ಲಿ ಅರುಣ್ ಸಿಂಗ್ ಭೇಟಿಯನ್ನ ಮಾಡಿದ್ದಾರೆ, ಚರ್ಚೆಯನ್ನ ಮಾಡಿದ್ದಾರೆ ರೇಣುಕಾಚಾರ್ಯ ಅವರು. ರಾಜ್ಯ BJP ಉಸ್ತುವಾರಿ ಅರುಣ್ ಸಿಂಗ್ ಅವರನ್ನ ದೆಹಲಿಗೂ ಹೋಗೂ ಕೂಡ ಭೇಟಿಯನ್ನ ಮಾಡಿದ್ದಾರೆ ರೇಣುಕಾಚಾರ್ಯ ಅವರು. ಯಾಕೆಂದ್ರೆ ಇಲ್ಲಿಗೆ ಬಂದಂತ ಸಂದರ್ಭದಲ್ಲೂ ಕೂಡ ಏರ್ಪೋರ್ಟ್ ನಲ್ಲಿ ಮಾತಾಡ್ಸಿದ್ರು, ಅದಾದ್ಮೇಲೆ ಕುಮಾರಕೃಪಾ ಗೆಸ್ಟ್ ಹೌಸಿಗೆ ಹೋಗಿ ಕೂಡ ಮಾತನಾಡ್ಸಿದ್ರು ರೇಣುಕಾಚಾರ್ಯ ಅವರು. ಈಗ ದೆಹಲಿಯಲ್ಲೂ ಕೂಡ ಹೋಗಿ ಮಾತನಾಡ್ಸಿದ್ದಾರೆ. ಯೋಗೇಶ್ವರ್ ವಿರುದ್ಧ ಗುಡುಗಿದ್ದಾರೆ ರೇಣುಕಾಚಾರ್ಯ ಅವರು. ಮೆಗಾ ಸಿಟಿ ಹಗರಣದ ಬಗ್ಗೆ ದಾಖಲೆಯನ್ನ ಕೊಡುತ್ತೇನೆ ಅಂತ ಹೇಳಿದ್ರು ರೇಣುಕಾಚಾರ್ಯ ಅವರು. ಇವತ್ತು ಕೊಟ್ಟಿದ್ದಾರಾ ಅಥವಾ ಅದು ಬರೀ ಬಾಯಿ ಮಾತಿಗೆ ಮಾತ್ರ ಸೀಮಿತ ಆಯ್ತಾ ಅನ್ನೋದನ್ನ ಕಾದ್ ನೋಡ್ಬೇಕು. ಹ್ಯಾಕರ್ ಶ್ರೀಕಿಗೆ ಸಿಸಿಬಿ ಫುಲ್ ಡ್ರಿಲ್ ಅನ್ನ ಮಾಡಿದೆ. ಕೋಟ್ಯಾಂತರ ಮೌಲ್ಯದ ಬಿಟ್ ಕಾಯಿನ್ ಜಪ್ತಿಯನ್ನ ಮಾಡಲಾಗಿರುವಂತದ್ದು. ಒಂಬತ್ತು ಕೋಟಿ ಮೌಲ್ಯದ ಮೂವತ್ತೊಂದು ಬಿಟ್ ಕಾಯಿನ್ಗಳನ್ನ ವಶಕ್ಕೆ ಪಡೆಯಲಾಗಿದೆ. ಮೂವತ್ತೊಂದು ಬಿಟ್ ಕಾಯಿನ್ಗಳನ್ನ ವಶಕ್ಕೆ ಪಡೆಯಲಾಗಿರುವಂತದ್ದು ಒಂಬತ್ತು ಕೋಟಿ ಮೌಲ್ಯದಂತೆ ಅದು. ಡ್ರಗ್ ಪೆಡ್ಲಿಂಗ್ ಕೇಸ್ನಲ್ಲಿ ಅರೆಸ್ಟ್ ಆಗಿದ್ದ ಈ ಶ್ರೀಕಿ ದೇಶ ವಿದೇಶಗಳ ಗೇಮ್ ವೆಬ್ಗಳನ್ನ ಹ್ಯಾಕ್ ಮಾಡ್ತಾ ಇದ್ದ. ಹ್ಯಾಕರ್ ಶ್ರೀಕಿ ಅಂತಾನೆ ಕರೀತಾರೆ ಇವನ್ನ. ಶ್ರೀಕಿ ಜಾಲ ಜಾಲಾಡ್ತಾ ಇದ್ದಾರೆ ಸಿಸಿಬಿ ಪೊಲೀಸರು. ವೆಬ್ಸೈಟ್ ಹ್ಯಾಕ್ ಮಾಡಿ ಡೇಟಾ ಕಳುವನ್ನ ಮಾಡ್ತಾ ಇದ್ದ, ಹ್ಯಾಕ್ ಮಾಡಿ ಬಿಟ್ ಕಾಯಿನ್ಸ್ಗೆ ಬೇಡಿಕೆಯನ್ನ ಕೂಡ ಇಡ್ತಾ ಇದ್ದ. ಡ್ರಗ್ಸ್ ಖರೀದಿಯಲ್ಲೂ ಕೂಡ ಬಿಟ್ ಕಾಯಿನ್ ಅನ್ನ ಬಳಕೆ ಮಾಡಿದ್ನಂತೆ. ಇದೆಲ್ಲದ್ರ ಬಗ್ಗೆನೂ ಕೂಡ ಸಾಕಷ್ಟು ಮಾಹಿತಿಯನ್ನ ಈಗ ಆಲ್ರೆಡಿ ಸಿಸಿಬಿ ಪೊಲೀಸರು ಪಡ್ಕೊಳ್ತಾ ಇದ್ದಾರೆ. ಹ್ಯಾಕರ್ ಶ್ರೀಕಿಯ ಬಗ್ಗೆ ಇನ್ನು ಸಾಕಷ್ಟು ಮಾಹಿತಿಯನ್ನ ಕಲೆ ಹಾಕ್ತಾನೇ ಇದ್ದಾರೆ. ಈತನನ್ನ ವಿಚಾರಣೆ ಮಾಡುವಂತಹ ಸಂದರ್ಭದಲ್ಲಿ ಪೊಲೀಸರಿಗಂತೂ ಸಾಕಷ್ಟು ಮಾಹಿತಿಗಳು ಸಿಗ್ತಾನೆ ಇರುವಂತದ್ದು. ಈಗ ಒಂಬತ್ತು ಕೋಟಿ ಮೌಲ್ಯದ ಮೂವತ್ತೊಂದು ಬಿಟ್ಕಾಯಿನ್ಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದರ ಬಗ್ಗೆ ಮಾಹಿತಿ ಸಿಕ್ಕಿದ್ದಂತ ಹಿನ್ನೆಲೆಯಲ್ಲಿ ಅದರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ಕಲೆ ಹಾಕಿ ಇನ್ನಷ್ಟು ಡೀಟೇಲ್ಸ್ ಅನ್ನ ಆತನಿಂದ ಪಡ್ಕೊಳ್ತಾ ಇರುವಂಥದ್ದು. ಯಾಕೆಂದ್ರೆ ಈತ ಬರೀ ಬಿಟ್ಕಾಯಿನ್ ವಿಚಾರ ಮಾತ್ರ ಅಲ್ಲ ಅಥವಾ ಡ್ರಗ್ಸ್ ವಿಚಾರ ಮಾತ್ರ ಅಲ್ಲ, ಇನ್ನು ಸಾಕಷ್ಟು ವೆಬ್ಸೈಟ್ಗಳನ್ನ ಹ್ಯಾಕ್ ಮಾಡ್ತಾ ಇದ್ದ, ಯಾವ ರೀತಿಯಾಗಿ ಹ್ಯಾಕ್ ಮಾಡ್ತಾ ಇದ್ದ, ಅದರಿಂದ ಏನೇನೆಲ್ಲ ಲಾಭವನ್ನ ಮಾಡ್ಕೊಂಡಿದ್ದಾನೆ ಅನ್ನೋದ್ರ ಬಗ್ಗೆನೂ ಕೂಡ ಪರಿಶೀಲನೆ ಮಾಡುವಂತ ಕೆಲಸವನ್ನ ಸಿಸಿಬಿ ಪೊಲೀಸರು ಮುಂದುವರಿಸಿದ್ದಾರೆ.